ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿಮಗೆ ಆಲ್ರೆಡಿ ಗೊತ್ತಾಗಿದೆ ಇವತ್ತಿನ ತಂಬಲೆ ನೋಡಿದ ತಕ್ಷಣ ಇವತ್ತಿನ ವೀಡಿಯೋ ಟಾಪಿಕ್ ಏನು ಅಂತ. ಮಕ್ಕಳ ಆರೋಗ್ಯದಲ್ಲಿ ಜಾಯಿಕಾಯಿ ಹಾಗೂ ಬಜೆಯ ಹೇಗೆ ಪಾತ್ರವನ್ನು ನಿರ್ವಹಿಸುತ್ತದೆ ಎಂದು ನಾವು ಈಗಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಜಾಯಿಕಾಯಿ ಹಾಗೂ ಬಜೆಯನ್ನು ಮಕ್ಕಳಿಗೆ ನೀಡೋದ್ರಿಂದ ತುಂಬ ಅಂದರೆ ತುಂಬ ಪ್ರಯೋಜನ ಇದೆ ಫ್ರೆಂಡ್ಸ್. ಯಾರೂ ಕೂಡ ಮಿಸ್ ಮಾಡ್ದೇ ಕೂಡ ತಮ್ಮ ಮಕ್ಕಳಿಗೆ ಪ್ರತಿನಿತ್ಯ ಇದನ್ನು ತೇದಿ ತಿನ್ನಿಸೋದು ತುಂಬ ಉತ್ತಮ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ಜಾಕಾಯಿಯನ್ನು ತೇದಿ ತಿನ್ನಿಸೋದ್ರಿಂದ ಮಕ್ಕಳಿಗೆ ಆಗುವ ಪ್ರಯೋಜನ ಏನೆಂದು ತಿಳ್ಕೊಳ್ಳೋಣ. ಈ ಜಾಕಾಯಿ ಕೊಡೋದ್ರಿಂದ ಮಗುವಿಗೆ ತೂಕ ಹೆಚ್ಚಾಗುತ್ತದೆ, ಆರೋಗ್ಯಕರವಾಗಿರಲು ಕೂಡ ಸಹಾಯ ಮಾಡುತ್ತದೆ. ಅದು ಇಲ್ಲಿ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಗೆ ಇದನ್ನು ಪ್ರತಿನಿತ್ಯ ಕೊಡೋದು ಬರೋದ್ರಿಂದ ಚರ್ಮದ ಕಾಂತಿ ಕೂಡ ಹೆಚ್ಚುತ್ತದೆ ಹಾಗೂ ಮಗುವಿಗೆ ಜೀರ್ಣಕ್ರಿಯೆಯಲ್ಲಿ ಯಾವುದೇ ರೀತಿಯ ಏರುಪೇರು ಆಗದಂತೆ ತಡೆಯಲು ಈ ಜಾಕಾಯಿ ಕೂಡ ಸಹಾಯವನ್ನು ಮಾಡುತ್ತದೆ. ನಮ್ಮ ಹಿಂದಿನವರು ಮಗು ಹುಟ್ಟಿದ 3 ತಿಂಗಳ ಒಳಗೆ ಜಾಕಾಯಿ, ಬಜೆ, ಉತ್ತತ್ತಿ, ಬಾದಾಮಿ ಇವನ್ನೆಲ್ಲವನ್ನು ಎದೆ ಹಾಲಿನಲ್ಲಿ ತೇದು ಎಳೆ ಮಕ್ಕಳಿಗೆ ನೆಕ್ಕಿಸುತ್ತಿದ್ದರು. ಇದು ಹೀಗೆ ಮಾಡೋದರಿಂದ ಮಕ್ಕಳಿಗೆ ತುಂಬ ಪ್ರಯೋಜನಗಳನ್ನು ದೊರೆಯುತ್ತದೆ. ಈ ಬಜೆಯಿಂದ ಮಕ್ಕಳಿಗೆ ಉಂಟಾಗುವ ಪ್ರಯೋಜನಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಮಕ್ಕಳು ಸರಿಯಾದ ಸಮಯಕ್ಕೆ ಮಾತಾಡಲು ಆಗದೇ ಇರುವುದಕ್ಕೆ, ಯಾವ ಮಕ್ಕಳಲ್ಲಿ ತೊದಲುತನ ಇರುತ್ತದೆ ಆ ಮಕ್ಕಳು ಸ್ಪಷ್ಟವಾಗಿ ಕೂಡ ಮಾತಾಡಲು ಈ ಬಜೆಯು ಸಹಕಾರಿಯಾಗುತ್ತದೆ. ನಾವು ಬಜೆಯನ್ನು ಕೊಡೋದ್ರಿಂದ ಮೂರ್ಛೆ ರೋಗ ಬರುವ ಸಾಧ್ಯತೆ ಕೂಡ ಕಮ್ಮಿ ಇರುತ್ತದೆ. ಇದು ಮಕ್ಕಳಲ್ಲಿನ ನೆನಪಿನ ಶಕ್ತಿಯನ್ನು ಕೂಡ ಅಭಿವೃದ್ಧಿಸುತ್ತದೆ ಹಾಗೂ ಮಕ್ಕಳಲ್ಲಿ IQ ಲೆವೆಲ್ನು ಕೂಡ ಹೆಚ್ಚು ಮಾಡುತ್ತದೆ. ಕೆಲವು ಮಕ್ಕಳು 15 ದಿನ ತಿಂಗಳಿಗೆ ಕಫದ ಸಮಸ್ಯೆಯಿಂದ ಬಳಲುತ್ತಾರೆ. ಈ ಬಜೆಯನ್ನು ನಾವು ನಿಯಮಿತ ಪ್ರಮಾಣದಲ್ಲಿ ಕೊಡೋದ್ರಿಂದ ಕಫದ ಸಮಸ್ಯೆ ಕೂಡ ಕಮ್ಮಿ. ಮಕ್ಕಳಲ್ಲಿ ಕಂಡುಬರುವಂತಹ ಜಂತು ಹುಳಗಳ ಸಮಸ್ಯೆಯು ಕೂಡ ಈ ಬಜೆಯಿಂದ ಕಡಿಮೆ ಉಂಟಾಗುತ್ತದೆ. ಮಕ್ಕಳಲ್ಲಿ ಕಂಡುಬರುವಂತಹ ಹೊಟ್ಟೆ ಉಬ್ಬರದ ಸಮಸ್ಯೆ ಕೂಡ ಕಮ್ಮಿ ಆಗುತ್ತದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಬಜೆ ಮತ್ತು ಜಾಯಿಕಾಯಿ ಮಕ್ಕಳಿಗೆ ಸಂಜೀವಿನಿ ಅಂತ ಕೂಡ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಈಗ ಜಾಯ್ಕಾಯಿ ಹಾಗೂ ಬಜೆನ ಹೇಗೆ ತೇಯೋದು ಅಂತ ತಿಳ್ಕೊಳ್ಳೋಣ. ಹಳ್ಳಿ ಕಡೆಯಲ್ಲಿ ಜಾಯ್ಕಾಯಿ ಬಜೆಯನ್ನು ತೇಯಲು ಈ ಥರ ಕಲ್ಲು ಇಲ್ಲಾಂದರೆ ಸಾಣೆ ಕಲ್ಲನ್ನು ಉಪಯೋಗಿಸ್ತಾರೆ. ಇದನ್ನು ಕಲ್ಲಲ್ಲೇ ತೇಯೋದು ತುಂಬ ಒಳ್ಳೆಯದು. ಕಲ್ಲನ್ನು ನೀಟಾಗಿ ವಾಶ್ ಮಾಡಬೇಕು. ಕಲ್ಲಲ್ಲಿ ನೀರಿನಂಶ ಇರದೆ ಹಾಗೆ ಬಟ್ಟೆಯಿಂದ ಒರೆಸಬೇಕು. 6 ತಿಂಗಳ ಒಳಗಿನ ಮಕ್ಕಳಿಗೆ ತೇಯಲಿಕ್ಕೆ ತಾಯಿ ಎದೆ ಹಾಲನ್ನು ಹಾಗೂ 6 ತಿಂಗಳ ನಂತರದ ಮಕ್ಕಳಿಗೆ ಬಿಸಿನೀರಲ್ಲಿ ತೇಯಬೇಕು. ಸ್ವಲ್ಪ ಎದೆ ಹಾಲನ್ನು ಹಾಕಿ ತೇಯಬೇಕು.
ಸ್ವಲ್ಪ ಎದೆ ಹಾಲು ಹಾಕಿ ತೇಯಬೇಕು. 1 ತಿಂಗಳ ಮಗುವಿಗೆ ಒಂದು ಸುತ್ತು ಮಾತ್ರ ಕೊಡಬೇಕು. ಹೀಗೆ ತಿಂಗಳು ಜಾಸ್ತಿ ಆಗುತ್ತಾ ಆಗುತ್ತಾ ಸುತ್ತನ್ನು ಜಾಸ್ತಿ ಮಾಡಬೇಕು. ಇದನ್ನು ನಾವು ಯಾವ ಟೈಮಲ್ಲಿ ಮಗುವಿಗೆ ಕೊಡಬೇಕಂದ್ರೂ ಬೆಳಗ್ಗೆ ಟೈಮಲ್ಲಿ ಕೊಡ್ಬೋದು. ಮಗುವಿಗೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಜಾಯಿಕಾಯಿ ಬಜೆಯನ್ನು ತೇದಿ ನೆಕ್ಕಿಸೋದ್ರಿಂದ ಮಕ್ಕಳಿಗೆ ಕಫ ಕಮ್ಮಿಯಾಗುತ್ತದೆ. ಜಾಯಿಕಾಯಿ ಬಜೆಯಲ್ಲಿ ಖಾರದ ಅಂಶ ಇರೋದ್ರಿಂದ ಮಗುವನ್ನು ಬಾಯಿಗೆ ಬೆರಳು ಹಾಕಿ ಮಾಡೋದ್ರಿಂದ ಮಗುವಿಗೆ ವಾಂತಿಯಾಗಿ ಕಫದ ನಿವಾರಣೆ ಆಗುತ್ತದೆ ಹಾಗೂ ಮಕ್ಕಳು ಸ್ಪಷ್ಟವಾಗಿ ಕೂಡ ಮಾತಾಡುತ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಜಾಯಿಕಾಯಿ ಬಜೆನ ಉಪಯೋಗ ಮಾಡೋದ್ರಿಂದ ಯಾವ ಥರ ಉಪಯೋಗ ಆಗುತ್ತದೆ ಅಂತ ತಿಳ್ಕೊಂಡ್ವಿ. ಪ್ಲೀಸ್ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.